ಅಬ್ಬಾ.
ಏ, ಅಲಾರಾಮ್ ಹೊಡ್ಯಾಕತ್ತೈತ್ ನೋಡ, ಆಫ್ ಮಾಡ ಅದನ್ನ.
ಹ್ಮ್ ಆತ. ಕರಾಗ್ರವಸತೆ ಲಕ್ಷ್ಮೀ ಕರಮಧ್ಯೆ ಸರಸ್ವತಿ ಕರಮೂಲೆ ತೌಸ್ಥಿತೆ ಗೌರಿ ಪ್ರಭಾತೆ ಕರದರ್ಶನಂ. ನಮ್ಮಮ್ಮ ತಾಯಿ ಜಗದೀಶ್ವರಿ ಎಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸಮ್ಮ. ನಮ್ಮಮ್ಮ ಭೂತಾಯಿ ಎಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸಮ್ಮ, ಎಲ್ಲ ಒಳ್ಳೇದಾಗ್ಲಿ ಅಂತ ಹಾರೈಸು. ಹ್ಞೂ ಇವ್ರಿನ್ನೂ ಮಲಗ್ಯಾರೋಳೆ ಪಾಪು ಥರ. ಅಯ್ಯಯ್ಯೋ, ಎಷ್ಟಕ್ಕೊಂದು ಬೆಳಕಾಗ್ಬಿಟ್ಟೈತಿ. ಯಾಕೆ ರಂಗವ್ವ ಕೆಲಸ ಇಲ್ಲ ಇವತ್ತು? ಅಯ್ಯೋ, ಏನು ಎಲ್ಲ ಕೆಲಸ ಆಕೆ ಮಾಡಿದ್ಲಾ? ಹ್ಞೂ ಅಯ್ಯೋ, ಭಾಳ ಹೊತ್ತಾತ. ಹ್ಞೂ ಇವ್ರ ಪಾದ ನೋಡು, ಒಂದು ಪಾದ ಅಲ್ಲೈತಿ, ಒಂದು ಪಾದ ಇಲ್ಲೈತಿ. ಸುಮಂಗಲಿ ಸಾವು ಕೊಡಪ್ಪ ದೇವ್ರೆ. ಹೆಂಗೆ ಮಕ್ಕೊಂಡಾರ ನೋಡು. ಗಿಚಿ ಗಿಚಿ.
Good morning my love.
Good morning. ನೀವೀಗೇನು ಎದ್ದೇಳಾರ, ಇನ್ನೂ ಸ್ವಲ್ಪ ಮಲಗಾರ?
ಏ, ನಾನು ಇಷ್ಟು ಲಗು ಎದ್ದು ಏನು ಮಾಡಲಿ? ನಾ ಮಲ್ಕೋತೀನಿ. Good night.
ಸರಿ ಸರಿ, ಮಲ್ಕೊಳ್ರಿ. ಅಯ್ಯ, ಇದೇನಿದು, ಅಂಗಳದ ರಂಗೋಲಿನ ಇಲ್ಲ ಅಂದ್ರ ರಂಗವಕ್ ಬಂದಿಲ್ಲ ಇವತ್ತು. ಹ್ಮ್ ಏನಿದು ಎಲ್ಲ ವಿಚಿತ್ರ ಐತಲ್ಲ ಇವತ್ತು. ಹ್ಮ್ ಓಹೋ, ಕಸನೂ ಅಂದಿಲ್ಲ ಒಳಗಿಂದ ಹೊರಗ. ಬಾಳತ್ತಾತು. ಆಕಳ ದನ ಎಲ್ಲ ಕೂಗಾಕತ್ತಾವು. ಅಂದ್ರ ದನಕ್ಕೂ ಮೇವು ಹಾಕಿಲ್ಲ ಅಂತ ಆತು. ಅಂದ್ರ ರಂಗವಕ್ ಇವತ್ತು ಬಂದಿಲ್ಲ, ಹಾಲಿಂಡಾರು ಬಂದಿಲ್ಲ. ನನಗನ್ಸೋ ಪ್ರಕಾರ ಯಾರು ಕೆಲಸದಾರ ಇವತ್ತು ಬಂದಿಲ್ಲ. ಇದರಿಂದ ನಮ್ಮ ಅತ್ತಿ ಕೈವಾಡ ಐತೆ ಅನ್ನೋದು ಮಾತ್ರ ನಂಗೆ ತಿಳಿಯಕತ್ತೈತಿ. ಇರ್ಲಿ ಇರ್ಲಿ, ಮಾಡು ಮಾಡು. ನಾನು ಹಳ್ಳ್ಯಾಗ ಹುಟ್ಟಿ ಹಳ್ಳ್ಯಾಗ ಬೆಳೆದೀನಿ ರೀ ಅತ್ತಿಯರ. ನಾನು ಏನು ಕಮ್ಮಿ ಇಲ್ಲ, ನಾನು ಏನಂತ ನಿಮಗೆ ತೋರಿಸ್ತೀನಿ. ಮಾಡ್ತೀರಾ? ಮಾಡ್ರಿ ಮಾಡ್ರಿ. ಬೆಳಗಾಗಿ ನಾಯತ್ತು ಯಾರ್ಯಾರ ನೆನೆಯಲಿ, ಎಳ್ಳು ಜೀರಿಗೆ ಬೆಲೆಯೋಳು ಭೂತಾಯ, ಎದ್ದೊಂದು ಗಳಿಗೆ ನೆನೆದೇನೋ, ಎದ್ದೊಂದು ಗಳಿಗೆ ನೆನೆದೇನೋ. ಎಲ್ಲೂ ಕೊಟ್ಟವನಿಗೆ ಎಲ್ಲ ಭಾಗ್ಯವು ಬರಲಿ, ಎಲ್ಲಕ್ಕಿ ಮೇಲೆ ಮಗ ಬರಲಿ, ಎಲ್ಲಕ್ಕಿ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿವ ಸೊಸೆ ಬರಲಿ, ಮಲ್ಲಿಗೆ ಬರುವ ಸೊಸೆ ಬರಲಿ. ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೇ ಉದುರಮ್ಮ, ಕಲ್ಲಮ್ಮ ಮಾತಾಯಿ ಮೆಲ್ಲಮ್ಮ ರಾಗಿಯ ಜಲ್ಲ ಜಲ್ಲನೇ ಉದುರಮ್ಮ.
ನಾ ನಿನಗೆ ಬೆಲ್ಲದಾರತಿಯ ಬೆಳಗೇನು, ನಾ ನಿನಗೆ ಬೆಲ್ಲದಾರತಿಯ ಬೆಳಗೇನು. ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲಿ, ಕಲ್ಲು ಕಾವೇರಿ ಕಂಪ್ನಿಯ. ಮುಂಜಾನೆದ್ದು ಕುಂಬಾರಣ್ಣ ಹಾಲು ಬಾನುಂಡನ, ಹಾರ್ಯಾರಿ ಮಣ್ಣ ತುಳಿದಾನ, ಹಾರಿ ಹಾರ್ಯಾರಿ ಮಣ್ಣ ತುಳಿದು ಮಾಡ್ಯಾನ, ನಾರ್ಯಾರು ಹೊರುವಂತ ಐರಾಣಿ, ನಾರ್ಯಾರು ಹೊರುವಂತ ಐರಾಣಿ. ರಂಗೋಲಿ ಅಂತ ಹಾಕಿದ್ರೆ ಹೊರಗಲ್ ಕೆಲಸ ಮುಗಿತೈತಿ, ಇನ್ನು ಒಳಗಲ್ ಕೆಲಸ ಚಾಲೂ ಮಾಡಿಬಿಡ್ತೇನೆ. ಅಡ್ಗೆ ಮನೆಗೆ ಹೋಗಿನ ಮುಂಚೆಗೆ ಜಳಕ ಮಾಡ್ಬಿಟ್ರೆ ಲಘು ಲಘು ಅಡುಗೆ ಇಡ್ಬೋದು. ಆಮೇಲೆ ಮಾಕ ಬೇಕಾರ ಮಾವಾರ ಎದ್ಮ್ಯಾಗ ಪೂಜೆ ಗೀಜ್ ಮಾಡ್ತಾರ, ನಂದು ಏಟೈತೆ ಆಟ್ ಮಾಡ್ಕೊಂಬಿಡೋನಲ್ಲ, ರಂಗೋಲಿಂದ ಹಾಕ್ಬಿಡ್ತೀನಿ ತಡಿ. ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕೂತ ನಾನಾ ತರದಲ್ಲಿ, ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕೂತ ನಾನಾ ತರದಲ್ಲಿ. ನೆನಪು ಹೊರಳ್ಯಾವ ನೆನಪು ಹೊರಳ್ಯಾವ ಮತ್ತ ಹೊರಳ್ಯಾವ ಹಿಂದ ಹಿಂದ, ನೆನಪು ಹೊರಳ್ಯಾವ ಹಿಂದ ಹಿಂದ, ಮರಳಿ ಬಂದಾಳ ಅವ್ವ ಕಣ್ಮುಂದ, ಮರಳಿ ಬಂದಾಳ ಅವ್ವ ಕಣ್ಮುಂದ. ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕೂತ ನಾನಾ ತರದಲ್ಲಿ, ತವರೂರ ಮನೆಯ ನೋಡ ಬಂದೆ, ತಾಯಿ ನೆನಪಾಗಿ ಕಣ್ಣೀರ ತಂದೆ. ಬಾಗಿಲ ಮುಂದ ರಂಗೋಲಿ ಬಾಗಿ ಹಾಕುದಕ ನಾನಾ ತರದಲ್ಲಿ.
ನನ್ನ ಬಂಗಾರ ಸೊಸಿ ಎಷ್ಟ್ ಚಂದ ರಂಗೋಲಿ ಹಾಕತ್ತ, ಎಷ್ಟ್ ಚಂದ ಹಾಡಾಡತ್ತ. ಯವ್ವ, ಇವ್ರತ್ತಿನ ಐತಿ, ಇನ್ನ ಕತ್ತಿ ಬಿದ್ದಂಗ್ ಬಿದ್ದೈತು. ಜಾನ್ಕಿ.
ಹಾರಿ ಮಾವರ, ಎದ್ರಿ ಮಾವರ.
ಹೂನವ, ಎದ್ದೀನಿ. ನೀನೇನ್ ಲಘು ಎದ್ದ್ಯಾ?
ಇಲ್ರಿ ಮಾವರ, ಇವತ್ತ್ಯಾಕ ರಂಗವಕ್ನು ಬಂದಿಲ್ಲ, ಸೋಮಣ್ಣನು ಬಂದಿಲ್ಲ, ಹಾಲ್ ಕರಿಯರು ಯಾರು ಬಂದಿಲ್ರಿ, ಮೇವಾಕರು ಯಾರು ಬಂದಿಲ್ರಿ ಮಾವರ. ಹಂಗಾಗಿ ನನಗೂ ಇವತ್ತು ಲೇಟಾಗಿ ಎಚ್ಚರ ಆಗ್ಬಿಡ್ತ್ರಿ. ಇಲ್ಲ ಅಂದ್ರೆ ರಂಗವಕ್ ಬಂದು ನನ್ಗೆ ಎಬ್ಸ್ತಿದ್ಲಾ, ಎಚ್ಚರ ಆಗ್ಬಿಡ್ತಿತ್ತು. ಇವತ್ತು ಅಲಾರಾಮ್ ಹೊಡೆಯವರೆಗೂ ಸರಿ ತೆಗೈತ್ ನೋಡ್ರಿ ಮಾವರ. ಎರಡ ನಿಮಿಷ ರೀ ಮಾವರ, ಚಾಕ್ ಇಟ್ಬಿಡ್ತೇನ್ರಿ.
ಹೌದಾ, ಹಾಲ್ ಕರೇರು ಬಂದಿಲ್ಲ, ಮತ್ತ ಅದಕ್ಕ ಒದ್ರಕತ್ತಾವ ನಾವು ಹಿತ್ತಲ್ದಾಗ ಆಕಳ.
ಹ್ಞೂ ರೀ ಮಾವರ, ಈಗ ಹಾಕಿ ಬಂದೀನ್ರಿ. ಮೇವು ನೀರು ಮೊದ್ಲು ಅವಕ ಇಟ್ಟು ಬಂದು ಆಮೇಲೆ ಅಂಗಳಗ ಸಂದ ರಂಗೋಲಿ ಹಾಕಿದೀನ್ರಿ. ಮೊದ್ಲು ಅವಕ ಮೇವು ನೀರು ಇಟ್ಟು ಬಂದೀನ್ರಿ. ಭಾಳ ತಾಗಿತ್ರಿ ಒದ್ರಾಕ, ನನಗೂ ಎಚ್ಚರ ಆಗಿಲ್ಲ ನೋಡ್ರಿ ಮಾವರ. ತಂಡಿಗಾಲಲ್ರಿ, ಹಂಗಾಗಿ ಎಚ್ಚರನ ಆಗಿಲ್ಲ.
ಇರ್ಲಿ ಬಿಡವ ಜಾನು, ಏನಾತು ಆತ. ನಾನ್ ಹಾಲ್ ಕರಿತೀನಿ, ಅವ್ರು ಯಾಕೆ ಬಂದಿಲ್ಲ ಅನ್ನೋದು ಹೋಗಿ ನೋಡ್ತೀನಂತ. ನೀನ್ ಆರಾಮ ಮಾಡು ಚಾ. ಏನ ನಾ ಇನ್ನೊಂದಿಟ್ಟು ಹಂಗ ಹೊಲದವರೆಗೂ ನಡ್ಕೊಂತ ಹೋಗ್ಬರ್ತೀನ. ನೀ ಅಷ್ಟಂತ್ಲೆ ನೀನ್ ಏನದ ಕೆಲಸ ಮುಗಿಸ್ಕೆ ಆಮೇಲೆ ಚಾ ಮಾಡಕಂತೆ ಅಂತ. ಏನ್ ಅವಸರ ಇಲ್ಲ ಅಂತ ಅಂದಂಗ ನೋಡ್ತೀನಿ ಯಾಕೆ ಯಾರು ಬಂದಿಲ್ಲ ಕೆಲ್ಸಕ್ಕಂತ ಹೇಳಿ.
ಹೂರಿ ಮಾವರ, ಆತ್ರಿ. ಓಂ ಅಗ್ನಿದೇವಾಯ ನಮಃ. ಅನ್ನಪೂರ್ಣ ತಾಯಿ, ನಿನಗೆ ಅಡ್ಡ ಬಿದ್ನವ, ಅಡ್ಡ ಬಿದ್ದೆ. ಈ ಮನೆ ನೀನು ಸ್- ಈ ಮನ್ಯಾಗ ಸಿರಿ ಸಂಪತ್ತು ಸಿರಿಧಾನ್ಯ ತುಂಬಿ ತುಳುಕ್ಲಿ ಅಂತ ಹಾರೈಸವ್ವ ತಾಯಿ ಅನ್ನಪೂರ್ಣೇಶ್ವರಿಯ ಹಾರೈಸು. ಒಪ್ಪತ್ತು ಮಾಡುತ್ತಾರ ಈಗಿನವರು, ಒಪ್ಪತ್ತು ಮಾಡುತ್ತಾರ, ಒಪ್ಪತ್ತು ಮಾಡುತ್ತಾರ ಈಗಿನವರು, ಒಪ್ಪತ್ತು ಮಾಡುತ್ತಾರ, ಒಪ್ಪತ್ತು ಮಾಡುತ್ತಾರ ಈಗಿನವರು ಗಪ್ಪು ಚೆಪ್ಪು ತಿನ್ನುತ್ತಾರ. ಒಪ್ಪತ್ತು ಮಾಡುತ್ತಾರ ಈಗಿನವರು ಗಪ್ಪು ಚುಪ್ಪು ತಿನ್ನುತ್ತಾರ. ಸೋಮವಾರ ದಿವಸಕ್ಕ ಸ್ವಾಮಿ ಮಲ್ಲಯ್ಯ ಒಪ್ಪತ್ತ, ಏನೇನು ತಿನ್ನಲಿಲ್ಲ, ಮಾಡಿದ ಉಪ್ಪಿಟ್ಟು ಉಳಿಲಿಲ್ಲ. ಒಪ್ಪತ್ತು ಮಾಡುತ್ತಾರ ಈಗಿನವರು, ಒಪ್ಪತ್ತು ಮಾಡುತ್ತಾರ, ಒಪ್ಪತ್ತು ಮಾಡುತ್ತಾರ ಈಗಿನವರು ಗಪ್ಪು ಚೆಪ್ಪು ತಿನ್ನುತ್ತಾರ. ಮಂಗಳವಾರ ದಿವಸಕ್ಕ ದೇವಿ ಎಲ್ಲಗ ಒಪ್ಪತ್ತ, ಮಂಗಳವಾರ ದಿವಸಕ್ಕ ಆ ತಾಯಿ ಎಲ್ಲಗ ಒಪ್ಪತ್ತ, ಏನೇನು ತಿನ್ನಲಿಲ್ಲ, ಮಾಡಿದ ಅವಲಕ್ಕಿ ಉಳಿಲಿಲ್ಲ. ಏನೇನು ತಿನ್ನಲಿಲ್ಲ, ಕೊನೆಗೆ ಮಾಡಿದ ಅವಲಕ್ಕಿ ಉಳಿಲಿಲ್ಲ. ಒಪ್ಪತ್ತು ಮಾಡುತ್ತಾರ ಈಗಿನವರು, ಒಪ್ಪತ್ತ ಮಾಡುತ್ತಾರ, ಒಪ್ಪತ್ತು ಮಾಡುತ್ತಾರ ಈಗಿನವರು ಗಪ್ಪು ಚಿಪ್ಪು ತಿನ್ನುತ್ತಾರ. ಬುಧವಾರ ದಿವಸಕ್ಕ ಬೂದಿ ಬಸಪ್ಕ ಒಪ್ಪತ್ತ, ಬುಧವಾರ ದಿವಸಕ್ಕ ಅಬೂದಿ ಬಸಪ್ಕ ಒಪ್ಪತ್ತ, ಏನೇನು ತಿನ್ನಲಿಲ್ಲ, ಕೊನೆಗೆ ಚಿತ್ರಾನ್ನ ಉಳಿಲಿಲ್ಲ. ಏನೇನು ತಿನ್ನಲಿಲ್ಲ, ಕೊನೆಗೆ ಚಿತ್ರಾನ್ನ ಉಳಿಲಿಲ್ಲ. ಒಪ್ಪತ್ತ ಮಾಡುತ್ತಾರ ಈಗಿನವರು, ಒಪ್ಪತ್ತ ಮಾಡುತ್ತಾರ, ಒಪ್ಪತ್ತು ಮಾಡುತ್ತಾರ ಈಗಿನವರು ಗಪ್ಪು ಚಪ್ಪು ತಿನ್ನುತ್ತಾರ. ಗುರುವಾರ ದಿವಸಕ್ಕ ಸ್ವಾಮಿ ರಾಘವೇಂದ್ರ ಒಪ್ಪತ್ತ, ಗುರುವಾರ ದಿವಸಕ್ಕ ಸ್ವಾಮಿ ರಾಘವೇಂದ್ರ ಒಪ್ಪತ್ತ, ಏನೇನು ತಿನ್ನಲಿಲ್ಲ, ಕೊನೆಗೆ ಮಾಡಿದ ಒಗ್ಗರಣೆ ಉಳಿಲಿಲ್ಲ. ಏನೇನು ತಿನ್ನಲಿಲ್ಲ, ಕೊನೆಗೆ ಮಾಡಿದ ಒಗ್ಗರಣೆ ಉಳಿಲಿಲ್ಲ. ಒಪ್ಪತ್ತ ಮಾಡುತ್ತಾರ ಈಗಿನವರು, ಒಪ್ಪತ್ತ ಮಾಡುತ್ತಾರ. ಶುಕ್ರವಾರ ದಿವಸಕ್ಕ ದೇವಿ ಬನಶಂಕರಿಗೆ ಒಪ್ಪತ್ತ. ಶುಕ್ರವಾರ ದಿವಸಕ್ಕ ದೇವಿ ಬನಶಂಕರಿಗೆ ಒಪ್ಪತ್ತ. ಏನೇನು ತಿನ್ನಲಿಲ್ಲ ಕೊನೆಗೆ ಮಾಡಿದ ಸಜಕ ಉಳಿಲಿಲ್ಲ. ಒಪ್ಪತ್ತು ಮಾಡುತ್ತಾರ ಈಗಿನವರು, ಒಪ್ಪತ್ತ ಮಾಡುತ್ತಾರ, ಒಪ್ಪತ್ತು ಮಾಡುತ್ತಾರ ಈಗಿನವರು, ಗಪ್ಪು ಚಿಪ್ಪು ತಿನ್ನುತ್ತಾರ. ಶನಿವಾರ ದಿವಸಕ್ಕ ಸ್ವಾಮಿ ಆಂಜನೇಯಗ ಒಪ್ಪತ್ತ. ಶನಿವಾರ ದಿವಸಕ್ಕ ಸ್ವಾಮಿ ಆಂಜನೇಯಗ ಒಪ್ಪತ್ತ. ಏನೇನು ತಿನ್ನಲಿಲ್ಲ ಕೊನೆಗೆ ಮಾಡಿದ ಇಡ್ಡಲಿ ಉಳಿಲಿಲ್ಲ. ಏನೇನು ತಿನ್ನಲಿಲ್ಲ ಮಾಡಿದ ಇಡ್ಡಲಿ ಉಳಿಲಿಲ್ಲ. ಒಪ್ಪತ್ತು ಮಾಡುತ್ತಾರ ಈಗಿನವರು, ಒಪ್ಪತ್ತ ಮಾಡುತ್ತಾರ. ಆ ನಿಲ್ಲಿಸ್ತೇನ ಅತ್ತಿಯರ? ಏನಾತ್ರಿ, ಯಾಕೆ ನಿಲ್ಲಿಸ್ಬೇಕ್ರಿ? ಏನದು ಏನ್ ಮಾಡಿದಿ? ನಮ್ ನಮ್ಮ ಮನಿನ ಒಳಗೆ ಜಾತ್ರೆ ಮಾಡ್ದಂಗ್ ಮಾಡಿಯಲ್ಲ. ಎಂತ ಸಾಂಗ್ ಇದು ಹಾಡೋದು ಗೊತ್ತಾಗಂಗಿಲ್ಲ ನಿನಗ. ಚಲೋ ಹಾಡ್ಬೇಕು ಹಾಡಂಗಿದ್ರ. ಏನ್ ಪೂರ ನಮ್ಮ ಮನಿ ಎಲ್ಲ ಹಳ್ಳಿ ಮನಿ ಮಾಡ್ದಂಗ್ ಮಾಡಕತ್ತಿ ನೀನು. ನೀನ್ ಯಾರು ಒಲಿ ಹಚ್ಚ ಕೇಳಿದ್ರು? ಆ ಅಷ್ಟಕ್ಕೂ ನೀ ಯಾಕೆ ಇಲ್ಲಿ ಬಂದಿ ಅಡ್ಗಿ ಮಾಡಕ? ಅಲ್ಲೈತಿಲ್ಲ ಅಡ್ಗಿ ಮನಿ. ಈಗಿನ ತಕ್ಕಂಗ್ ಮಾಡರ್ನ್ ಅಡ್ಗಿ ಮನಿ ಎಲ್ಲ ಐತಿ, ಅಲ್ಲೆಲ್ಲ ಗ್ಯಾಸ್ ಐತಿ, ಎಲ್ಲ ಐತಿ. ಇಲ್ಲಾಕ್ ಬಂದಿ ನೀ ಅಡ್ಗಿ ಮಾಡಕ? ಅಷ್ಟಕ್ಕನ ಇಲ್ಲಿ ಒಲಿ ಯಾಕೆ ಹಚ್ಚಿ ನೀನು? ಇಲ್ಲಿ ಒಲಿ ಹಚ್ಚಿದ್ರೆ ಅಲ್ಲಿ ಒಳಗೂ ಬರುತ್ತಾ ನೋಡು. ನಾ ಹೇಳಕತ್ತೀನಿ, ನನಗ್ ಮೊದ್ಲ ಆಗಂಗಿಲ್ಲ ಹೋಗಿ ಪಗ್ಗಿ ಅಂದ್ರ ನೀನೆಲ್ಲ ಇಡೀ ಮನಿನ ಹಾಳ್ ಮಾಡ್ತೀನಿ ನೀನು ಜಾನ್ಕಿ. ನಿನಗ್ ಯಾರು ಪರ್ಮಿಷನ್ ಕೊಟ್ಟಾರ ಹಿಂಗೆಲ್ಲ ಮಾಡಕ? ಹಳ್ಳಿ ಯಾರ್ ತರ ಮುಂಜಾನೆ ಎದ್ದದ್ ಯಾ ಸಾಂಗ್ ಹಾಡ್ತೀಯ ಅದು ನಂಗಂತ್ರೂ. ಹ್ಮ್
ಆಕಿ ಚಲೋ ಹಾಡ ಹಾಡಕತ್ತಾಳ, ನಮ್ ಸಂಸ್ಕೃತಿನೆಲ್ಲ ಎತ್ತಿಡಿ ಅಂತ ಹಾಡಾಡಕತ್ತಾಳ ಆಕಿ. ನಿನ್ನಂಗ ಸೂರ್ಯ ನೆತ್ತಿ ಮ್ಯಾಗ ಬಂದ್ರು ನಾವು ಮಕ್ಕೊಂಡು ಕಾಲ್ ಚಚ್ಕೊಂಡು ನಿದ್ದಿ ಮಾಡಕತ್ತಿಲ್ಲ ಆಕಿ. ಏನು ಹಾಳು ಮಾಡ್ಯಾಳ ಆಕಿ? ಆ ಹೌದು, ಅಷ್ಟಕ್ಕೂ ಮನ್ಯಾಗಿರೋ ಕೆಲಸದವ್ರನ್ನೆಲ್ಲರನ್ನು ಬಿಡಿಸಿ ಯಾಕೆ ಕಳ್ಸಿ ನೀನು? ಅದ್ನೇಳು ಫಸ್ಟ್. ಹಾಲಿಂಡರ್ ಇಲ್ಲ, ಕಸ ಅನ್ನರಿಲ್ಲ, ಮೇವೆತ್ಯಾಕರಿಲ್ಲ, ಸಗಣಿ ಬಳಿಯರಿಲ್ಲ, ನಾಲ್ಕೈದು ಮಂದಿ ಇದ್ರಲ್ಲ ಮನ್ಯಾಗ, ಎಲ್ಲಿ ಹೋದ್ರಿ ಎಲ್ಲಾರು?
ಅಯ್ಯ ನಂಗೆ ಹೆಂಗ್ ಗೊತ್ತು, ಏನೋ ಹೋಗಿರ್ಬೇಕು.
ನೋಡ್ ಸವಿತಾ, ಸುಳ್ಳೊಂದ್ ಸೊಟ್ಟೊಂದ್ ಹೇಳ್ಬೇಡ ನೀನು. ಎದಕ್ ಎಲ್ಲಾರ್ನು ಕೆಲಸದಿಂದ ಬಿಡಿಸಿದೆ ಅದನ್ನ ಹೇಳ್ ಫಸ್ಟ್.
ಅಯ್ಯೋ ನಿಜವಾಗ್ಲೂ ಅವಶ್ಯಕತೆ ಇಲ್ರಿ ಕೆಲಸದವ್ರದ್ದು. ಏನಾರ ಅವಶ್ಯಕತೆ ಐತೆ ನೀವೇ ಹೇಳ್ರಿ. ಬಂದ ಅಲ್ಲಿಗೆ ಎಲ್ಲದಕ್ಕೂ ಮೂಗ್ ತುರ್ಸ್ಕೊಂಡ್ ಹೋಗ್ತಾಳ. ಅಡ್ಗಿ ಮಾಡಿದ್ರು ಈಕೆ ಮೂಗ್ ತುರ್ಸ್ಕೊಂಡ್ ಹೋಗ್ತಾಳ, ಪ್ರತಿಯೊಂದಕ್ಕೂ ಹೋಗ್ತಾಳ. ಎಲ್ರು ಅವಶ್ಯಕತೆನೇ ಇಲ್ಲ ಅನ್ನಂಗ್ ಈಕೆ ಮಾಡ್ತಾಳ. ಅವ್ರ ಕೈಗೆ ಈಕೆ ಓಡಾಡ್ ಓಡಾಡ್ ಮಾಡ್ತಾಳ. ಅದಕ್ಕ ಮತ್ತ್ಯಾಕ ಅವ್ರಿಗೊಂದ್ ರೊಕ್ಕ ದಂಡ ಅಂತೇಳಿ ನಾನ ಬಿಡ್ಸಿನಿ. ಏನಾಯ್ತೀಗ? ಈಗೇನೆಲ್ಲ ಆಗ್ಯಾವಿಲ್ ಕೆಲಸ, ಎದ್ದು ಮಾಡ್ತಾಳ. ಇನ್ನೊಂದ್ ಅರ್ಧ ಗಂಟೆ ಲಘು ಎದ್ದು ಎಲ್ಲಾ ಕೆಲ್ಸನೂ ಆಗ್ತಾವು. ನೋಡ್ರಿ ನೋಡ್ರಿ ಅವತಾರ ಮಾಡಿರೋದ್ ನೋಡ್ರಿ. ಆ ಇಲ್ಲಿ ನಾವು ಈ ಮನೆ ಈ ಇಲ್ಲಿ ಹಚ್ಚದ್ ಬಿಟ್ಟು ಎಷ್ಟ್ ದಿನ ಎಷ್ಟ್ ತಿಂಗಳಾಗಿತ್ ನಾವು? ಆ ಎಷ್ಟ್ ತಿಂಗಳಂತ ನೋಡು, ವರ್ಷ ಆಗಿತ್ ನಾವು ಇಲ್ಲಿ ಅಡಿಗೆರ ಮಾಡ್ತೀವ ಅಡಿಗೆ ಮನ್ಯಾಗ. ಇಲ್ಲಿ ಬಂದು ಕಟಿ ಒಲಿ ಹಚ್ಚಿ ನೋಡ್ರಿ ಎಲ್ಲ ಹೊಗಿ ಹೆಂಗ್ ಮಾಡ್ಯಾಳ. ಅಷ್ಟು ಅಲ್ಲಿ ಬಾಣೆ ತಗೊಂಬಂದ್ ಇಲ್ಲಿ ಹೊಂದಿಸ್ಕೊಂಡಾಳ. ಅಲ್ಲೆಲ್ಲ ಎಷ್ಟ್ ಚೆನ್ನಾಗಿರವಲ್ಲ ಅದವು, ಗಾಜಿನು ಫೈಬರಿನು ಬಟ್ಲ ತಾಟು. ಅಲ್ಲಿ ಹೆಂಗೈತೆ ಅಡ್ಗಿ ಮನಿ, ಇಟಾಲಿಯನ್ ಸ್ಟೈಲ್ ಕಿಚನ್ ಮಾಡ್ಸಿ ನಾನಲ್ಲಿ. ಇಲ್ಲಿ ಬಂದಾಳಿಕಿ ಮಾಡಾಕ ಅಡ್ಗಿನ. ಹ್ಮ್ ಏನ್ ಹೇಳ್ಬೇಕು ಈಕಿಗೆ? ಇಲ್ಲಿ ಹಚ್ಚಿದ್ದಕ್ಕವ ಇಲ್ಲಿ ಹಚ್ಚಿದ್ದಕ್ಕ ಒಲಿನ ಅಲ್ಲಿ ಹೊಗಿ ಬರಕತೈತಿ, ಇಡೀ ಮನಿನ ಹೊಗಿ ಹೊಗಿ ಹಿಡಿತೈತಿ ಇನ್ನ.
ಆಕಿಗ್ ಮಾಡಂತ ಹೇಳಿದ್ ನಾನ, ನಾನು ಪರ್ಮಿಷನ್ ತಗೊಂಡ ಮಾಡಾಕತ್ತಾಳ. ನನಗ ಬೇಕಾಗೈತಿ ಒಲಿ ಮೇಲೆ ಅಡಿಗೆ, ನಾ ಹೇಳೀನಿ. ಅದಕ್ಕ ಆಕಿ ನಾನು ಸೇರಿ ನಿನ್ನೆ ಕ್ಲೀನ್ ಮಾಡಿದ್ವಿ ಇದನ್ನ. ಇನ್ಮ್ಯಾಗ ಇಲ್ಲೇ ಅಡಿಗೆ ಮಾಡ್ತಾಳ. ನಿನಗೇನ್ರ ತೊಂದ್ರೆ ಐತಾ?
ಆ ರೀ, ನೀವೇನ್ ನನ್ ಗಂಡನ ನನ್ ಶತ್ರುನ? ನಮ್ ಮನಿದೆಲ್ಲ ಲುಕ್ಕೇ ಹೊರಟೋಗತ್ರಿ, ಒಳ್ಳೆ ಹಳ್ಳಿ ಮನಿ ಕಣ್ಣ ಕಾಣತ್ ನೋಡ್ರಿ. ಆಮೇಲೆ ನಿಮ್ ಫ್ರೆಂಡ್ಸ್ ಬರ್ತಾರಲ್ಲ, ಎಲ್ಲಾರು ಆಡ್ಕೋತಾರ.
ಆಡ್ಕೊಳ್ಳಿ ಬಿಡು, ನನಗ್ ನನ್ನ ಮನಿ ಚಂದ ಐತಿ, ನನ್ನ ಮನಿ ಇಷ್ಟ. ನೋಡ, ಇನ್ನೊಂದ್ಸರಿ ಹೇಳಾಕತ್ತಿ ನಾನು, ನನ್ನ ಸೊಸಿ ಮಾಡೋದಕ್ಕಾಗ್ಲಿ ಅಥವಾ ಆಕಿ ಹಾಡಿಗಾಗ್ಲಿ ನೀನೇನಾರ ಹೆಸರಿಟ್ಟಿ ಮತ್ ಕರೆನ ಬಗೆಹರಂಗಿಲ್ಲ. ನಾ ಹೇಳಿನಿ ರಂಗವಕ್ಕ ವಾಪಸ್ ಕೆಲ್ಸಕ್ ಬರಕ, ಆಕಿ ಇನ್ಮ್ಯಾಲ ಕೆಲ್ಸಕ್ ಬರ್ತಾಳ. ಆಮೇಲೆ ಎಲ್ಲಾ ಕಸ ಗುಡ್ಸರು ಏನೇನ್ ಹೊಲ್ದಾಗೆಲ್ಲ ಕೆಲಸ ಮಾಡ್ರು, ಮನ್ಯಾಗ ಯಾ ಕೆಲ್ಸ ಮಾಡಕ್ ಯಾರ್ಯಾರು ಹಚ್ಚಿದ್ವಿ ಅವ್ರೆಲ್ಲಾರು ಬಂದ್ ಕೆಲ್ಸ ಮಾಡ್ತಾರ. ನೀನೇನ್ರ ಮೂಗ್ ತೋರ್ಸಿದಿ, ಅವ್ರಿಗೆ ಬ್ಯಾಡ ಅಂತ ವಾಪಸ್ ಕಳ್ಸಿದಿ ನೋಡ್ ಮತ್ತ. ಇನ್ನ ನಾನ್ ಹೇಳ್ತೀನಿ, ಜಾನ್ಕಿ ಏನು ಮಾಡಲ್ಲ, ನೀನೇ ಮಾಡ್ಬೇಕಾಗತ್ತ.
ಆ ಏನಾರು ಮಾಡ್ಕೊಳ್ಳಿ, ನಾನ ಇರಲ್ಲ ಇಲ್ಲಿ. ಶರಣ್ರಿ ನಮ್ ಸಾವ್ಕಾರ ಮಂದಿಗೆ. ನೋಡ್ರಿ, ಮೊದ್ಲ ನಂಗ ನೆಗಡಿ ಕೆಮ್ಮು ಆಗಿ ಒಂದ್ ಸ್ವಲ್ಪ ದನಿ ಸರಿ ಇಲ್ಲ, ಆದ್ರೂ ಏನೋ ಒಂದು ನಿಮ್ಮನ್ನ ಎಂಟರ್ಟೈನ್ಮೆಂಟ್ ಮಾಡೋಣ ಅಂತ ಹೇಳಿ ಒಂದ್ ಸಣ್ಣ ಪ್ರಯತ್ನ ಮಾಡೀನಿ. ಆಮೇಲೆ ನಾವು ಮರ್ತೋಗಿರೋ ಒಂದಿಷ್ಟು ಜನಪದ ಗೀತೆಗಳನ್ನ ವಾಪಸ್ ನಿಮ್ ಮುಂದ ತಂದಿಟ್ಟಿನಿ. ನೋಡ್ರಿ ಹೆಂಗಾತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ನಿಮ್ ಸಪೋರ್ಟ್ ನಮ್ಮ ಮೇಲೆ ಯಾವಾಗ್ಲೂ ಇರ್ಲಿ. ಆ, ಇದು ದುಡ್ಡೇ ದೊಡ್ಡಪ್ಪದೊಳಗ ಕತೀರಿ, ಯಾರು ಕನ್ಫ್ಯೂಸ್ ಆಗ್ಬೇಡ್ರಿ. ನಾ ಲಾಸ್ಟ್ ಹೇಳಿರ್ತೀನಿ, ನೀವು ಲಾಸ್ಟಿಗೆ ನೋಡ್ಲಾರ್ದ ಇದು ಯಾಕತಿ ಯಾಕತಿ ಅಂತ ದಯವಿಟ್ಟು ಕೇಳ್ಬೇಡ್ರಿ. ನಾನು ಟೈಟಲ್ ದುಡ್ಡೇ ದೊಡ್ಡಪ್ಪ ಅಂತ ಬ್ರಾಕೆಟ್ ಒಳಗೆ ಹಾಕ್ತೀನಿ, ಆದ್ರೂ ಇದಕ್ಕ ಬೇರೆ ಟೈಟ್ಲ್ ಕೊಟ್ಟಿರ್ತೀನಿ. ನೋಡ್ರಿ, ನಂಗೆ ಸಪೋರ್ಟ್ ಮಾಡ್ರಿ, ದಯವಿಟ್ಟು ಕಮೆಂಟ್ ಮಾಡಿ ಹೇಳ್ರಿ. ಆ, ಇರ್ರಿ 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 ಅನ್ನಂಗ ಅದು ನಮ್ದು ಇನ್ನೊಂದ್ ಚಾನಲ್ ಐತಲ್ರಿ, ಜವಾರಿ ದೇಸಿ ಕಾರ್ಟೂನ್ಸ್ ಅಂತೇಳಿ, ಅದಕ್ಕೂ ಹೋಗಿ ಸಬ್ಸ್ಕ್ರೈಬ್ ಆಗ್ರಿ. ಬೆಳಗ್ಗೆನೆ ಹಾಕಿನ್ರಿ ನಾನು ಸರಿತಕ್ಕನ್ ಸಂಸಾರದ ವಿಡಿಯೋ, ದಯವಿಟ್ಟು ನೋಡ್ರಿ ಪ್ಲೀಸ್ ರೀ, ಪ್ಲೀಸ್ ರೀ, ಕೈ ಮುಗಿಲ್ಲ ನಿಮಗೆ ಹೇಳ್ರಿ. ಹೆಂಗ್ ಕೇಳ್ಬೇಕ್ರಿಪ್ಪ, ನನಗ ಖರೇನ ಆಗ್ವಲ್ಲು ರೀ. ನಾಲ್ಕ್ ನಾಲ್ಕು ವಿಡಿಯೋ ಒಂದ ಚಾನಲ್ ಹಾಕಕ್ ಖರೆ ಆಗ್ವಲ್ದು, ಅದಕ್ಕೋಸ್ಕರ ಬೇರೆ ಚಾನಲ್ ಮಾಡೀನಿ ಹೊರತು ನಾನೇನು ಇದರಿಂದ ರೊಕ್ಕ ಬರಕತೈತಿ, ನಾನು ಇದರಿಂದ ಏನೋ ದೊಡ್ಡದೊಂದ್ ಮನಿ ಕಟ್ಟಿಸ್ಬೇಕನ್ನೋ ಉದ್ದೇಶ ಇಲ್ರಿ. ಪ್ಲೀಸ್ ರೀ, ಇಷ್ಟು ರಿಕ್ವೆಸ್ಟ್ ಮಾಡಿದ್ರು ಆಗ್ವಲ್ರಲ್ರಿಪ್ಪ, ಯಾಕ್ರಿ ಹಂಗ್ ಮಾಡ್ತೀರಿ? ಪ್ಲೀಸ್ ಆಗ್ರಿ, please please. Hmm, thank you.